ನಮಸ್ಕಾರ ಮಿತ್ರರೇ, ಸ್ವಾಗತ ನಿಮ್ಮ ಪ್ರೀತಿಯ ಚಾನೆಲ್ಗೆ. ಇವತ್ತು ನಾವು ಚರ್ಚೆ ಮಾಡೋದು ಒಂದು ಸಿತುವೆ ನೀವು ಗಮನಿಸಿದ್ದೀರಾ? ಅವಳು ಎಲ್ಲರೊಂದಿಗೆ ಚಂದವಾಗಿ ಮಾತಾಡ್ತಾಳೆ, ಆದರೆ ನಿನ್ನ ಜೊತೆ ಮಾತ್ರ ಕಿಂಚಿತ ಹೆಚ್ಚು. ಅವಳ ನಗು, ಅವಳ ಗಮನ, ಅವಳ ಧ್ವನಿಯ ದಯಾಳುತನ ನಿನ್ನತ್ತ ಬಾಗಿರುತ್ತೆ. ಇದಕ್ಕೆ ಅರ್ಥವೇನು? ಅವಳು ನಿಜವಾಗಿಯೂ ನಿನ್ನಲ್ಲಿ ಇಂಟರೆಸ್ಟ್ ಹೊಂದಿದ್ದಾಳೆನಾ, ಅಥವಾ ನಿನಗೆ ಮಾತ್ರ ತೋರ್ತಾ ಇರ್ತಿದೆಯಾ? ಇದನ್ನು ತೀರಾ ಸುಲಭವಾಗಿ ಟೀಕಾಗೋಸುಗೊಳ್ಳೋದು ಕಷ್ಟ, ಆದರೆ ಈ ವಿಡಿಯೋನಂತ್ಯವರೆಗೆ ನೋಡಿದ್ರೆ ನಿನಗೆ ಸ್ಪಷ್ಟವಾಗುತ್ತೆ. PART 1: ಅವಳ ಮಾತುಗಳ ಹಿಂದೆ ಇರುವ ಮನಸ್ಸು. ಹೆಂಗಸರು ತುಂಬಾ ಎಕ್ಸ್ಪ್ರೆಸಿವ್ ಆಗಿರ್ತಾರೆ ಅಂದ್ರೆ ತಪ್ಪು. ಕೆಲವರು ಎಕ್ಸ್ಪ್ರೆಸ್ ಮಾಡ್ತಾರೆ, ಕೆಲವರು ಸಟಲ್ ಆಗಿ ಎಕ್ಸ್ಪ್ರೆಸಿವ್ ಆಗಿರ್ತಾರೆ. ಅವಳು ನಿನ್ನ ಜೊತೆ ಹೆಚ್ಚು ಟೈಮ್ ಕಳೆಯುತ್ತಿದ್ದಾಳೆ ಅಂದ್ರೆ ಇವತ್ತಿಂದೇನೂ ಅರ್ಥ ಮಾಡ್ಕೊಳ್ಳಬೇಕು. ನೀನು ಅವಳಿಗೆ ಸೇಫ್ ಸ್ಪೇಸ್. ಅವಳು ನಿನ್ನೊಡನೆ ಅವಳ ರಿಯಲ್ ಸೆಲ್ಫ್ ಆಗಿ ಇರಬಹುದೆಂದು ಭಾವಿಸುತ್ತಾಳೆ. She feels emotionally understood. ಇಲ್ಲಿ ಒಂದು ವಿಚಿತ್ರ Psychology ಇದೆ. ಹೆಂಗಸರು ಎಲ್ಲರೊಂದಿಗೆ ಒಳ್ಳೆಯವರಾಗಿರಬಹುದು, ಆದರೆ ತನ್ನ ಹೃದಯದ ಬಾಗಿಲು ತೆಗೆದು ಕೊಡೋದು ಕೆಲವರಿಗೆ ಮಾತ್ರ. ಅವನಿಗೆ ಮಾತ್ರ ಈ ಸ್ಪೆಷಲ್ ಪರ್ಮಿಷನ್ ಸಿಗುತ್ತೆ. ಅವಳು ಎಲ್ಲಾ ಗಮ್ಮತ್ತಿನ ವಿಷಯಗಳನ್ನು ನಿನ್ನ ಜೊತೆ ಮಾತ್ರ ಹಂಚಿಕೊಳ್ಳುತ್ತಾಳೆ ಅಂದ್ರೆ ಅದು ಸಿಗ್ನಲ್ ಇರಬಹುದು. PART 2: ಸೈನ್ಸ್. ಅವಳು ನಿನ್ನೊಳಗೆ ಇನ್ವೆಸ್ಟ್ ಆಗಿರ್ತಾಳೆ. 1, ಬಾಡಿ ಲ್ಯಾಂಗ್ವೇಜ್. ಅವಳ ನೋಟ, ಅವಳು ನಿನ್ನ ಕಡೆ ತಿರುಗಿ ಕುಳಿತಿರುವ ರೀತಿಯೇ. ನೀನು ಏನು ಹೇಳ್ತಿದ್ದೀಯೋ ಆ ದಿಕ್ಕಿನಲ್ಲಿ ಮೊದಲು ಅವಳ ಕಣ್ಣು ಬರುತ್ತದೆ. 2, ಮತ್ತು ಅವಳು ನಿನ್ನನ್ನು ಟೀಜ್ ಮಾಡ್ತಾ ಇದ್ದಾಳೆ. ಅದು ಗಜಬ ಸಿಗ್ನಲ್. ಹೆಂಗಸರು ಜನರಲ್ಲೇ ಯಾರನ್ನಾದರೂ ತುಚಿಸುವ ಹಾರ್ಟ್ ಇನ್ವೆಸ್ಟ್ ಮಾಡದೆ ಟೀಜ್ ಮಾಡೋಲ್ಲ. 3, She remembers small things about you. ನೀನು ಹೇಳಿರೋ ಚೈಲ್ಡ್ಹುಡ್ ಇನ್ಸಿಡೆಂಟ್, ನಿನ್ನ ಫೇವರೈಟ್ ಮ್ಯೂಸಿಕ್, ನಿನ್ನ ಜಾಫಾ ಹಾಬಿ. ಅವಳು ಮೈಂಡ್ನಲ್ಲಿ ಇದನ್ನ ಸ್ಟೋರ್ ಮಾಡಿರುತ್ತಾಳೆ. ಅದರ ಅರ್ಥ ಏನು ಗೊತ್ತಾ? She's listening because she cares. Part 3: Emotional Intimacy vs Attraction. ಇಲ್ಲಿ ಕನ್ಫ್ಯೂಷನ್ ಬರೋದು ಇದೆ. ಒಬ್ಬ ಹೆಂಗಸು ನಿನ್ನೊಂದಿಗೆ ಕಂಫರ್ಟೇಬಲ್ ಆಗಿರಬಹುದು, ಆದ್ರೆ ಅದು ಅಟ್ರಾಕ್ಷನ್ ಅಲ್ಲದೆ ಎಮೋಷನಲ್ ಕಂಫರ್ಟ್ ಆಗಿರಬಹುದು. ಹೆಚ್ಚು ಹುಡುಗರ ಈ ಸ್ಟೇಜ್ಲಿ ನಡುಗೊತ್ತಾರೆ. ಅವಳು ನನಗೆ ನಗ್ತಾ ಮಾತಾಡ್ತಾಳೆ ಅಂದರೆ ಲವ್ ಆಗಿರಬಹುದಾ? Not always. ಸತ್ಯ ಏನೆಂದ್ರೆ ಹೆಂಗಸರು ಬೇರೆಯವರಿಗಿಂತ ಹೆಚ್ಚಿನ ಭಾವನೆಗಳನ್ನು ವ್ಯಕ್ತಪಡಿಸುತ್ತಾರೆ. ಆದ್ರೆ ಅದು ಒಂದು ಸೇಫ್ ಮ್ಯಾನ್ ಇದ್ದಾಗ ಮಾತ್ರ. ಸೊ ನಿನ್ನ ಪ್ರಶ್ನೆ ಇಲ್ಲಿಯವರೆಗೆ, ನಾನು ಅವಳ ಕ್ರಶ್ನ ಅಥವಾ ಅವಳ ಎಮೋಷನಲ್ ಪಿಲ್ಲೋನ? ಇದಕ್ಕೆ ಉತ್ತರ next part. PART 4: Crush indicators, 14, 30, 20. ಇಲ್ಲಿ ನಾವು ವಿಶ್ಲೇಷಿಸೋಣ. ಅವಳು ನಿನ್ನೊಂದಿಗೆ ಹೆಚ್ಚು ಸ್ನೇಹಪೂರ್ಣವಾಗಿರ್ತಾಳೆ, ಆದರೆ ಕ್ರಶ್ ಲೆವೆಲ್ ಸಿಗ್ನಲ್ಸ್ ಯಾವುವು? 1, ಜೇಲಸಿ.
ನೀನು ಬೇರೆ ಹೆಂಗಸರೊಂದಿಗೆ ಮಾತನಾಡಿದಾಗ ಅವಳ ಎಕ್ಸ್ಪ್ರೆಷನ್ಸ್ ಚೇಂಜ್ ಆಗ್ತವೆಯಾ? 2, ಇನಿಷಿಯೇಟ್ಸ್ ಕಾಂಟ್ಯಾಕ್ಟ್. ಅವಳಿಂದ ಮೆಸೇಜಸ್ ಬರುತ್ತಿವೆಯಾ? She asks, "Where are you? Had lunch? How was your day?" 3, Future plans. ಅವಳು ನಿನ್ನೊಂದಿಗೆ ಟ್ರಿಪ್, ಫ್ಯೂಚರ್ ಪ್ರಾಜೆಕ್ಟ್ಸ್ ಅಥವಾ ಗ್ರಾಡ್ಯುಯೇಷನ್ ನಂತರ ಲೈಫ್ ಪ್ಲಾನ್ಸ್ ಬಗ್ಗೆ ಮಾತನಾಡ್ತಿದ್ದಾಳೆ ಅಂದ್ರೆ. 4, ಆಕ್ಸಿಡೆಂಟಲ್ ಟಚ್. ಹುಡುಗಿಯೊಬ್ಬಳು ತನ್ನ ಇಚ್ಛೆಗೆ ವಿರುದ್ಧವಾಗಿ ರಿಪೀಟೆಡ್ ಟಚ್ ಮಾಡುವುದಿಲ್ಲ. ಅವಳು ಕ್ಯಾಶುಯಲಿ ನಿನ್ನ ಕೈಗೆ ತಗುಲ್ತಿದ್ದಾಳೆ ಅಂದ್ರೆ ನೀನು ಹೆರ್ ಕಂಫರ್ಟ್ ಝೋನ್ನಲ್ಲಿ ಇದ್ದೀಯೆ. Part 5, Beware of fake closeness. ಇಲ್ಲಿ ಸ್ಕೂಪ್ ಇದೆ. ಒಂದು ವಿಷಯದ ಬಗ್ಗೆ ಎಚ್ಚರಿಕೆ ಇರಬೇಕು. ಇದು ಲವ್ ಅಲ್ಲ, ಕ್ಲೋಸ್ನೆಸ್ ಆಗಿರಬಹುದು. ಅವಳು ನಿನ್ನ ಜೊತೆ ಹೆಚ್ಚು ಮಾತನಾಡ್ತಿದ್ದಾಳೆ, ನಿನ್ನ ಪ್ರೈಸ್ ಮಾಡ್ತಿದ್ದಾಳೆ. ಆದರೆ ಎಮೋಷನಲ್ ಅವೈಲಬಿಲಿಟಿ ಇಲ್ಲ. Responds only when she needs. Calls you bro when serious topics come. ಅಂತಹವಳ signals. Only when she is sad she talks to you. Never available when you need. Flirts casually with others in front of you. Conclusion: don't fall for breadcrumbs. Look for signs of consistency. Part 6, Friend Zone vs Deep Bond, 28-30. ಮನುಷ್ಯ ಸಂಬಂಧಗಳು ಎರಡು ಆಯಾಮಗಳಲ್ಲಿ ಬೆಳೆಯುತ್ತವೆ. ಒಂದು, ಫ್ರೆಂಡ್ಲಿ ಕಂಫರ್ಟ್. 2, romantic bond. ಅವಳು ನಿನ್ನೊಂದಿಗೆ ಹೆಚ್ಚು ಸ್ನೇಹಪೂರ್ಣವಾಗಿದ್ದಾಳೆ ಅಂದ್ರೆ don't force love. Let the bond grow organically. Friend zone ಆಗ್ಬೇಕು, ಲವ್ ಝೋನ್ ಆಗ್ಬೇಕು, ಅದು ನಿನ್ನ ಹಾಗೆ ಅವಳ ಮ್ಯಾಚರ್ ಹ್ಯಾಂಡ್ಲಿಂಗ್ ಮೇಲೆ ಆಧಾರ. ಇದುವರೆಗೆ ವಿಡಿಯೋ ನೋಡಿದ ನಿಮಗೆ ಧನ್ಯವಾದಗಳು ಮಿತ್ರರೇ. ಇವತ್ತಿನ ವಿಷಯ ನಿಜವಾಗಿಯೂ ನಿಮಗೆ ಕಣ್ಣೆಳೆಯೋ ಅಂತಹದಾಗಿತ್ತು ಅನ್ನಿಸ್ತಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಹೊಡಿಸಿ. ಕಾಮೆಂಟ್ನಲ್ಲಿ ಇಂತಹ ಸಿಗ್ನಲ್ಸ್ ನಿನ್ನ ಜೀವನದಲ್ಲಿ ಕಂಡಿದ್ದೀಯಾ ಎಂದು ಶೇರ್ ಮಾಡಿ. ನಾವು ಅದಕ್ಕೆ ಉತ್ತರ ಕೊಡ್ತೀವಿ. ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದು ಮರೆತಬೇಡಿ. ಇದಕ್ಕಿಂತ ಇನ್ನೂ ಡೀಪ್ ಸೈಕಾಲಜಿಕಲ್, ಮೋಟಿವೇಶನಲ್ ಕಂಟೆಂಟ್ ಬೇಕಿದ್ರೆ ನೀವು ಇಲ್ಲಿಯೇ ಇರಿ. ನಾವು ಬಂದೀತೀವಿ ಮತ್ತೆ ಒಂದು ಪವರ್ಫುಲ್ ಟಾಪಿಕ್ನೊಂದಿಗೆ. See you in the next video. ಬೇರೆ ಸ್ಪೆಷಲ್ ರಿಕ್ವೆಸ್ಟ್ಸ್ ಇದ್ದರೆ ಹೇಳಿ, ನಾನು ನಿಮಗೆ ಅಗತ್ಯವಾದ ಹಾಗೆ ಕಂಟೆಂಟ್ ರೂಪಿಸುತ್ತೇನೆ.